ನಮಸ್ಕಾರ ಕರ್ನಾಟಕ, ನಾನು ನಿಮ್ಮನೆ ಹುಡುಗ Meghan Acharya. Welcome to my latest new channel Challenging Acharya. This my first vlog. ನಾವ್ ಇವತ್ತು ಎಲ್ಲಿಗೆ ಹೋಗ್ತಿದೀವಪ್ಪ ಅಂದ್ರೆ ಬೆಂಗಳೂರಿನ ಹೆಸರಾಂತ ಬಜಾರ್ ಅಂತಲೇ ಫೇಮಸ್ ಆಗಿರೋ ಸಂಡೇ ಬಜಾರ್, ಅಲ್ಲಿ ಚೋರ್ ಬಜಾರ್ ಹೋಗ್ತಿದೀವಿ. ಅಲ್ಲಿ ತುಂಬಾ ಕದ್ದಿರೋ ಐಟಮ್ಸ್ ಇರ್ತವೆ ಅಂತ ಹೇಳ್ತಾರೆ, ಕೆಲವೊಬ್ರು ಕಮ್ಮಿ ರೇಟಿಗೆ ತಂದು ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ನೋಡೋಣ ಇವತ್ತು ಅಲ್ಲಿ ಏನೇನ್ ಇರುತ್ತೆ ಅಂತ ನಾನು ನೋಡ್ತೀನಿ,
ఎవరురా నువ్వు? ఇంత టాలెంటెడ్ ఉన్నావు.
ಜೊತೆಗೆ ನಿಮ್ಗೂ ತೋರಿಸ್ತೀನಿ. ಬನ್ನಿ ಹೋಗೋಣ.
ಹೊರಟೆನು ಹುಡುಕಲು ಈ ಸಂತೆಯಲ್ಲಿ ನನ್ನನ್ನೆರ ಗಮ್ಯ.
ಕಂಡಂಗೆ ಈಗ ಚಿಕ್ಕಪೇಟೆಗೆ ಬಂದಿದೀವಿ. ಜನ ಸಾಗರ, ಇದು ಸಂಡೇ ಬಜಾರ್ ಅಂದ್ರೆ ಪ್ರತಿ ಸಂಡೇ ಇರುತ್ತೆ, ಅದರಿಂದ ಜನ ಸಾಗರ ಇದೆ. ಇದ್ರದ್ದು ಏನೇನಿದೆ, ಕಮ್ಮಿ ರೇಟಿಗೆ ಏನ್ ಸಿಗುತ್ತೆ, ಐಫೋನ್ ಅಲ್ಲಿ ಹದಿನೈದು ಸಾವಿರ ಸಿಗುತ್ತೆ ಅಂತಾರೆ, ಆಂಡ್ರಾಯ್ಡ್ ಅಲ್ಲಿ ಎರಡ್ ಸಾವಿರ ಸಿಗುತ್ತೆ ಅಂತಾರೆ. ಏನೇನ್ ಸಿಗುತ್ತೆ ಅಂತ ಬನ್ನಿ ನಾನು ನೋಡ್ತೀನಿ, ನಿಮ್ಗೂ ತೋರಿಸ್ತೀನಿ.
ನಾವು ನೋಡ್ದಿರೋದ?
ಒನ್ ಫಿಫ್ಟಿ, ನೂರ ಐವತ್ತು, ಒನ್ ಫಿಫ್ಟಿ, ನೂರ ಐವತ್ತು.
ರೇಟು ಎಲ್ಲ ರೇಟು ಸಖತ್ತಾಗೈತೆ. ಒನ್ ಫಿಫ್ಟಿಗೆ ನಿಮ್ಗೆ ಎಲ್ಲೋದ್ರು ಯಾರು ಕೊಡಲ್ಲ, ಇಲ್ಲೈತೆ. ಬನ್ನಿ, ನಂಗೊಂದ್ ರೀತಿ ಜಾತ್ರೆ ತರ ಫೀಲ್ ಆಯ್ತೈತೆ.
ನನ್ನ ಮೇಲೆ ಆಣೆ ಇಟ್ಟು.
ನೂರೈವತ್ತು, ಇನ್ನೂರು ರೂಪಾಯಿ.
ಇಲ್ಲ ನೋಡಿ, ಆಯ್ತು
ಆ ಕಡೆ ಎಲ್ಲ
ಕ್ವಾಲಿಟಿ ಚೆನ್ನಾಗಿದಾವ ಹಂಗೆ?
ನೋಡಿ ನೀವು.
ಹಾ ಹಾ ಚೆನ್ನಾಗಿದಾವೆ.
ಇನ್ನು ಇನ್ನೂರು ರೂಪಾಯಿ ಅಲ್ಲಿ ನೋಡಿ.
ಹ್ಮ್ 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 ಹ್ಮ್
ಇನ್ನೂರು ರೂಪಾಯಿ.
ಎಲ್ಲ ಯೂಸ್ ಆಗಿರಂಗಿದೆ.
ಯೂಸ್ ಆಗಿಲ್ಲಮ್ಮ, ಅದು ಬಿಟ್ಟಿ ಇರೋದು ಯೂಸ್ ಆಗ್ಬಿಡುತ್ತೆ ಒಂದೇ ಸತಿನ.
ಜಾಕೆಟು ಹಾ ಎಷ್ಟು jacket?
Four hundred लगा दिया साहब, wholesale rate.
Four hundred all are four hundred.
Four hundred.
Okay okay okay. School students ಬೇಕು ಅಂದ್ರೆ ಬ್ಯಾಗ್ಸ್ ಇದಾವೆ. ನೋಡಿ, ಚಿಕ್ಕ ಮಕ್ಳ ಬಟ್ಟೆಗಳಿದಾವೆ. ಆ ಕಡೆ ತೋರ್ಸ್, ಚಿಕ್ಕ ಮಕ್ಳ ಬಟ್ಟೆಗಳು ನೋಡಿ. ಕೂಲಿಂಗ್ ಗ್ಲಾಸಸ್ ಇದೆ ನೋಡಿ. ಶೂಗಳ ಸಂತೆನೇ ಇದೆ. ಎಂತೆಂತ ಬ್ರ್ಯಾಂಡ್ ಶೂಗಳನ್ನ ಸೈಡ್ ಹಾಕ ಮಾಡ್ತಾವ್ರ. ಬನ್ನಿ ನೋಡೋಣ. ಅಣ್ಣ ಎಷ್ಟು ಶೂಸು
Trial ನೋಡ ಹಾಕೊಂಡು.
ನೋಡಿ? ಶೂ ಸ್ಪೋರ್ಟ್ಸ್ ಫೈವ್ ಹಂಡ್ರೆಡ್ ಅಂತೆ. ನೋಡೋಣ, ಕಮೆಂಟ್ ಮಾಡಿ ಇದು ಆನ್ಲೈನ್ ಅಲ್ಲಿ ಇಲ್ಲ ಮಾಮೂಲಿ ಶಾಪ್ಸ್ ಅಲ್ಲಿ ಎಷ್ಟಿರ್ಬೋದು ಅಂತ.
ಆಗ ಟ್ರಯಲ್ ಮಾಡೋ ಗುರು, ರನ್ನಿಂಗ್ ಮಾಡೋ ಸರ್.
ಟ್ರಯಲ್ ಮಾಡ್ಬಿಟ್ಟು ಓಡ್ಬಿಡೋಣ. ಅಣ್ಣ ತಗ ಹಾಕೋದು ಓಡ್ಬಿಡಿಲ್ಲ ಅಂತ ಹೇಳ್ತೀನಿ.
ಇಲ್ಲ, ಕ್ಯಾಶ್ ಇಲ್ಲ.
ನೋಡಿ, ಕಮ್ಮಿ ರೇಟಿಗೆ ಚೆನ್ನಾಗಿರೋ ಶೂಸ್ ಇದೆ ನೋಡಿ. ಜನ ಸಾಗರ ನೋಡಿ ಎಷ್ಟೈತೆ ಅಂತ. ಇಲ್ಲಿ ವೆಹಿಕಲ್ಸ್ ಎಲ್ಲ ಹೋಗಕ್ಕೆ ಆಯ್ತಾ ಇಲ್ಲ, ಅಷ್ಟೊಂದ್ ಜನ ಸಾಗರ ಐತೆ. ದಾಟ್ಕೊಂಡು ಆ ಕಡೆ ರೋಡ್ಗೆ ಹೋಗ್ಬಿಟ್ಟು ಆ ಕಡೆ ಏನೇ ತೋರಿಸ್ತೀನಿ ಬನ್ನಿ. ನೋಡಿ, ಹೆವಿ ವೆಹಿಕಲ್ಸ್ ದಾಟಕ್ಕೆ ಆಯ್ತಾ ಇಲ್ಲ, ಅಷ್ಟೊಂದು ವೆಹಿಕಲ್ಸ್ ಇದಾವೆ. ಆ ಕಡೆ ಏನೋ ನೋಡಿ ಲಟ್ಟಣಿಗೆ ಚಾಕು ಮಣೆ ಏನೆಲ್ಲ ಮಾಡ್ತಿದಾರೆ. ಬನ್ನಿ ಆ ಕಡೆ ಇನ್ನೂ ಚೆನ್ನಾಗಿರೋ ಸೈಡ್ ಇಟ್ಕೊಂಡು ನೋಡೋಣ ಬನ್ನಿ. ನೋಡಿ, ಶೂಸ್ ಎಲ್ಲ ಇಲ್ಲೂ ಮಾಡ್ತವ್ರೆ. ಎಂತ.
ನೋಡಿ, ಯಾರು ಜಿಮ್ ಲವರ್ಸ್ ಇದ್ರೆ ನೋಡಿ, ಜಿಮ್ ಎಕ್ವಿಪ್ಮೆಂಟ್ ಸಿಗುತ್ತೆ, ಡಂಬಲ್ಸ್ ಅದೇ ರೀತಿ ನೋಡಿ ತುಂಬಾ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಸಿಗುತ್ತೆ. ನೋಡಿ, ಯಾರು ಲೇಡೀಸ್ ಇದ್ರೆ ನೋಡಿ, ಕುಕ್ಕರ್ ಗಳು ಸಿಗುತ್ತೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ಬ್ರಾಂಡೆಡ್ ಕುಕ್ಕರ್ಸ್ ಎಲ್ಲ ಕಮ್ಮಿ ರೇಟಿಗೆ ಮಾರ್ತಿದ್ದಾರೆ.
ಒನ್ ಫಿಫ್ಟಿ, ನೂರ ಐವತ್ತು, ಒನ್ Fifty, ನೂರ ಐವತ್ತು.
ಬನ್ನಿ ಅಣ್ಣ, ಎಷ್ಟು shirt? One fifty,
ಮಚ್ಚ ಇನ್ನರ್ ವೇರ್.
one fifty. ನೋಡಿ ಫ್ರೆಂಡ್ಸ್, ಓನ್ಲಿ ಒನ್ ಫಿಫ್ಟಿ ಅಂತೆ. ಒಳ್ಳೆ ಫಾರ್ಮಾ ಶರ್ಟ್ ಹೊರಗಡೆ
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ.
ಆದ್ರೆ ಫೋರ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅಂತಾರೆ, ಇಲ್ಲಿ ಒನ್ ಫಿಫ್ಟಿ ಇದೆ ನೋಡಿ. ತುಂಬಾ ಚೆನ್ನಾಗಿದೆ, ಕಂಪ್ನಿ ಇದೆ ಅನ್ಸುತ್ತೆ ಇದು.
ಮಚ್ಚ, ಇನ್ನರ್ ವೇರ್.
ನೋಡಿ ನೋಡಿ ನೋಡಿ, ಎಂತೆಂತ ಒಳ್ಳೊಳ್ಳೆ ಶರ್ಟ್ಸ್ ಇದಾವೆ ಅಂತ, ಸಖತ್ತಾಗೈತೆ. ಏನಾದ್ರು ಕಮ್ಮಿ ಬಜೆಟ್ ಅಲ್ಲಿ ಬಟ್ಟೆ ತಗೋಬೇಕು ಅಂದ್ರೆ ಚಿಕ್ಕಪೇಟೆಗೆ ಬರ್ಬೇಕು. ಬನ್ನಿ, ತೋಡ ಇದೆ ನಿಮಗೆ ಎ ಟು ಝೆಡ್ ಏನೇನ್ ಬೇಕೆಲ್ಲ ಸಿಗುತ್ತೆ ಇಲ್ಲಿ. ಮನೋಜ್, ಏನ್ ಮಾಡೋಣ ಗೊತ್ತಾ? ಇದೆಲ್ಲ ಸಖತ್ ಕಮ್ಮಿ ರೇಟ್ ಐತೆ. ನಿನ್ ಮದ್ವೆಗೆ ಇಲ್ಲೇ ಶಾಪಿಂಗ್ ಮಾಡ್ಬಿಡೋಣ. ನೂರು ರೂಪಾಯಿ ಶರ್ಟ್, ಇನ್ನೂರು ರೂಪಾಯಿ ಪ್ಯಾಂಟ್, ಮುನ್ನೂರು ರೂಪಾಯಿ ನಿನ್ ಮದುವೆ ಸೂಟೆ ಮುಗ್ದೋಗ್ಬಿಡುತ್ತೆ ನೋಡಿ. ಇಲ್ಲ ಎಲ್ಲ ಶಾಪಿಂಗ್ ಮಾಡ್ಬಿಡೋಣ. ಟ್ರಾಫಿಕ್ ಮಾಡು, ಹೆವಿ ಟ್ರಾಫಿಕ್, ನಡ್ದಾಡಕ್ ಆಯ್ತಾ ಇಲ್ಲ. ಇಲ್ಲೆಲ್ಲೋ ಹದಿನೈದು ಸಾವಿರ ರೂಪಾಯಿ ಐಫೋನ್ ಸಿಗುತ್ತೆ, ಆಂಡ್ರಾಯ್ಡ್ ಫೋನ್ ಎರಡ್ ಸಾವಿರ ಸಿಗುತ್ತೆ ಅಂದ್ರೆ ಅದು ಹುಡುಕಾಡ್ತಿದೀವಿ, ಸಿಕ್ತಿಲ್ಲ. ತಗೊಳಕಲ್ಲ, ಸುಮ್ನೆ ನೋಡಕ್ಕೆ. ಸಾಗರ್ ನೋಡಿ, ನಮ್ಮ ಹತ್ರ ಕಣ್ಣು ನೋವಿತೈತೆ, ಅದಕ್ಕೆ ಸ್ಪೆಕ್ಟ್ ಹಾಕತಾ ಇದೀನಿ. ನೂರು ರೂಪಾಯಿ, ಹಾ ನೂರು ರೂಪಾಯಿ ಐದಾ
ಕೈವಸ್ತ್ರ, ಕೈವಸ್ತ್ರ.
ಖರ್ಚೀಫು. ನಂಗೀಗ ಈ ಚೋರ್ ಬಜಾರ್ ನೋಡಿ ಒಂದ್ ಐಡಿಯಾ ಬತ್ತೈತೆ.
ಹಾ.
ನನ್ನ ಹತ್ರ ಒಂದ್ ಮನೇಲಿ ಒಂದ್ ಇಪ್ಪತ್ತು ಶರ್ಟು ಹಳೆವಿದಾವೆ.
ಓಕೆ.
ಒಂದು ಒಂದ್ ಶರ್ಟ್ ಐವತ್ತು ರೂಪಾಯಿ ಹೆಂಗ್ ಮಾರಿದ್ರು ಸಾವಿರ ರೂಪಾಯಿ ಆಗೋಯ್ತು ಬ್ರೋ.
ಹಾ. ಮನೆ ಹತ್ರ.
ಗುರು, ಇಲ್ಲಿ ಬೆಲ್ಟ್ ನ ಪರ್ವತ ಹಾಕ್ದಂಗ್ ಹಾಕ್ಬಿಟ್ಟವ್ರೆ, ಪರ್ವತ ತರ ಒಟ್ಟು ಬಿಟ್ಟವ್ರ ಬೆಲ್ಟ್. ಇಲ್ಲ ಯಾವ್ದೋ ಒಳ್ಳೊಳ್ಳೆ ಟಿ ಶರ್ಟ್ ಸ್ಲಿಪ್ಪರ್ ಗಳಿದಾವೆ, ಕೇಳೋಣ ಬನ್ನಿ ಎಷ್ಟು ಅಂತ.
Fifty, two hundred.
ಒಂದ್ ಎಷ್ಟು ಸ್ಲಿಪ್ಪರ್?
Two hundred, two hundred.
ನೂರೈವತ್ತು,
ಬರೀ ಇನ್ನೂರು.
ನೂರೈವತ್ತು ರೂಪಾಯಿ ಅಂತ. ಏನೋ ಚೆನ್ನಾಗಿದಾವೆ, ಸಖತ್ತಾಗೈತೆ. ಇದೆ ಅಂಗಡಿಲಿ ಹೋದ್ರೆ ಹೇಳ್ತಾರೆ ಒಂದ್ ಮುನ್ನೂರ್ ನಾನ್ನೂರು ರೂಪಾಯಿ. ಇಲ್ಲಿ ನೂರೈವತ್ತು ರೂಪಾಯಿ. ಒಳ್ಳೆ ನಮ್ ಕೊಡಗಿಂದು ಪುಷ್ಪಗಿರಿ ಬೆಟ್ಟ ನೋಡ್ದಂಗ ಆಗೈತೆ, ಹಂಗ ಒಟ್ಟಿಟ್ಟವ್ರ ಬಟ್ಟೆಗಳನ್ನೆಲ್ಲ ಇಲ್ಲಿ ಒಳ್ಳೆ ಗುಡ್ಡೆ ರಾಶಿ ಲೆಕ್ಕದಲ್ಲಿ ಗುಡ್ಡೆ ಮಾಂಸ. ಮನೋಜ್ ನೋಡಿ, ಅದ್ರ ಬೇಕಾದ್ರೆ ತಗ ಗುಡ್ಡೆ ಮಾಂಸ. ನಮ್ಗೆ ಇಲ್ಲಿ ತಗೊಳ್ಳೋಣ ಅಂದ್ರೆ ಯಾವ್ದು ಇಷ್ಟ ಆಯ್ತಾ ಇಲ್ಲ, ಎಲ್ಲ ಕಮ್ಮಿ ರೇಟ್ ಹೇಳ್ತಾವ, ನೂರೈವತ್ತು ಇನ್ನೂರು ರೂಪಾಯಿ. ಅಣ್ಣ ಎಷ್ಟು ಸುತ್ತಿಗೆ? ಕೆ ಜಿ ಎಫ್ ಸುತ್ತಿಗೆ ಇಲ್ವಾ? ಕೆ ಜಿ ಎಫ್ ಸುತ್ತಿಗೆ. ಹಾ, ಓ ಇದಕ್ಕೆ ಕೋಲ್ ಹಾಕಂದ್ರೆ ಕೆ ಜಿ ಎಫ್. ಓ ಹೋ ಹೋ ಹೋ.
ಹಳೆ ಹಳೆ ಐಟಮ್ಸ್ ಎಲ್ಲ ಮಾರ್ತಿದ್ದಾರೆ. ಐರನ್ ಬಾಕ್ಸು ಇವೆಲ್ಲ ಯಾವ್ದೋ ಮೋರಲ್ಲಿ ಬಿದ್ದಿರೋಲ್ಲ ಎತ್ಕೊ ಬಂದ್ ಮಾರ್ತಿರಂಗಿದಾರಪ್ಪ. ಇವು ನೋಡು ಗಡಿಯಾರಗಳು, ಏನೋ ಒಂಥರ ಹಳೆ ಎಲೆಕ್ಟ್ರಾನಿಕ್ ವಸ್ತುಗಳ ಹೊಸ ಜಗತ್ತಿಗೆ ಬಂದಂಗ. ಅದೇ ಆಪಲ್ ವಾಚ್ ಗುರು ಎಂ ನೂರು ರೂಪಾಯಿ ಕೊಡ್ತೀನಿ ಅಂದ್ರು. ಲಾಸ್ಟಿಗೆ ನಾ ಅಷ್ಟು ದುಡ್ಡಿಲ್ಲ ಅನ್ನೋತ್ತಿಗೆ ಎಂಬತ್ತು ರೂಪಾಯಿ ಕೊಡಿಂತಾರೆ. ಲಾಸ್ಟಿಗೆ ಮೂವತ್ತು ರೂಪಾಯಿ ಕೊಟ್ಬಿಡಾರೆ. ಬನ್ನಿ ಮತ್ತೆ ಹೋಗಿ ಕೇಳೋಣ. ಮೈಕ್ ಪ್ರಾಬ್ಲಮ್ ಆಗಿತ್ತು, ಈಗ ಹೋಗಿ ನೋಡಿ ಇಲ್ಲಿ ಚಾರ್ಜರು ಚಾರ್ಜರ್ ಎಲ್ಲ ಇದೆ. ಇವೆಲ್ಲ ಯಾರ್ ತಗೋತಾರೆ ಅಂತ ಮಾರ್ತಾರಪ್ಪ ಹೊಸ ವಸ್ತುಗಳು. ನೋಡಿ ಇದೇ ವಾಚ್ ಅಂಗಡಿಯಾಗ ನಂಗೆ ಎಂಬತ್ತು ರೂಪಾಯಿ ಕೊಡ್ತೀನಿ ಇದ್ರು. ಈಗ ಮತ್ತೆ ಹೋದ್ರೆ ನಂಗೆ ನೆಕ್ಸ್ಟ್ ಮೆಟಲ್ ಹೊಡಿತಾರೆ. ಅದಕ್ಕೆ ಬರೀ ವಿಡಿಯೋದಲ್ಲಿ ಹಂಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಹಳೆ ಕಾಲದ್ದು ಒಂದ್ ರೂಪಾಯಿ ಕಾಯಿನ್ಸು, ಐವತ್ತು ಪೈಸದ ಕಾಯಿನ್ಸು, ಇಪ್ಪತ್ತೈದು ಪೈಸೆ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಂತೆ. ಇವೆಲ್ಲ ನಾವು ನೋಡಿಲ್ಲ ಬಿಡಿ, ನಾವು ನೋಡಿರೋದೇ ಮಿನಿಮಮ್ ಐವತ್ತು ಪೈಸೆ. ಇವತ್ತಿನ ಕಾಲದ ಕಾಯಿನ್ಸ್ ಗಳೆಲ್ಲ ಇದಾವೆ. ಇಲ್ಲಿ ನೋಡು ಗುರು, ಟ್ಯಾಬ್ ಲ್ಯಾಪ್ಟಾಪ್ ಎಲ್ಲ ಮಾರ್ದವ್ರೆ. ಎಷ್ಟು ಕೇಳೋಣ ಬನ್ನಿ. ಇವೆಲ್ಲ ವರ್ಕ್ ಆಗದೆ ನೋಡೋಣ. ಇಲ್ಲಿ ನೋಡಿ ಅಲ್ಲಿ ವಾಚು, ಟ್ಯಾಬು, ಲ್ಯಾಪ್ಟಾಪ್ಸು ಇದೆ. ಆ ಲ್ಯಾಪ್ಟಾಪ್ ತುಂಬ್ರು ಗೊತ್ತಾಗಲ್ಲ. ಇಲ್ಲಿ ಯಾವ್ದೋ ಒಂದ್ ಬೈಕ್ ನಿಲ್ಸವ್ರೆ, ಮಾರಾಟದಲ್ಲೂ ಗೊತ್ತಿಲ್ಲ. ಹಂಗಂತ ಕೇಳಿದ್ರೆ ಮಿಡ್ತಾಗ ಹೊಡಿತಾರೆ, ಬೇಡ. ಬೆಂಗಳೂರು ಸಿ ಬೆಂಡ್ ಮಾಡ್ದಂಗ ಇಲ್ಲಿ ಫೋನ್ ಮಾಡ್ತಾರೆ. ಇದೇ ಈ ಫೋನ್ ಇರ್ಬೋದು, ಬನ್ನಿ ಕೇಳೋಣ ಎಷ್ಟೆಷ್ಟು ಅಂತ. ಒಪ್ಪೋ ಫೋನ್ ಕಡೆ ಎಷ್ಟು ಅಯ್ಯೋ, ದಾಟಬೇಕು, ದಾಟಕ್ ಬೇರೆ ಆಯ್ತಾ ಇಲ್ಲ. ಒನ್ ಪ್ಲಸ್ ಎಲ್ಲ ಐತೆ ನೋಡ್, ಬನ್ನಿ ಕೇಳೋಣ ಎಷ್ಟು ಅಂತ.
तुम्हारे सामने बैठती मैं मेरे सामने
ಅಣ್ಣ
मेरे सामने तुम्हें आन देके नहीं।
पीछे वो हाफ होगा नहीं फिर
ಅಣ್ಣ
इन्हों कैसी बात कर रही हो मेरे सामने?
को मोबाइल ज्यादा ये है तो क्या है कि ये
ಅಣ್ಣ ಒನ್ ಪ್ಲಸ್ ಎಷ್ಟು?
जो बात बोल रहा हूँ वो बात बोल।
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟು.
ಅಲ್ಲಿ ವಿಡಿಯೋ ಮಾಡ್ತಿದ್ಕೆ ಬೈದ್ರು ಫೋನ್ ತವ. ಪಕ್ಕ ಕದ್ದಿರೋ ಫೋನ್ ಅನ್ಕತ್ನಿ, ಕತ್ಕ ಬಂದ್ ಮಾರ್ದವ್ರೆ. ಒನ್ ಪ್ಲಸ್ ಎಲ್ಲ ಎರಡುವರೆ ಸಾವಿರ ರೂಪಾಯಿ ಅಂತಿದ್ರು. ನಾ ಆನ್ ಮಾಡಿ ನೋಡಿದೆ, ಆನ್ ಏನಿಲ್ಲ. ನಾ ರೇಟ್ ಕೇಳ್ದೆ, ನಾ ವಿಡಿಯೋ ಮಾಡ್ತಿದ್ ನೋಡಿ ರೇಟೇ ಹೇಳಿಲ್ಲ. ಬನ್ನಿ ಇನ್ನೇನೇನಿದೆ ನೋಡೋಣ. ಇಲ್ಲಿ ಯಾವತ್ತಾವತ್ತ ವಾಚ್ ಮಾಡ್ತವ್ರೆ. ಬನ್ನಿ, ಯಾವ್ದೋ ಟಿವಿ ರಿಮೋಟ್ ಗಿಮೋಟ್ ಅವಿದ್ಯಾ ಆ ತರ ಕಣೆ. ಒಳಗಡೆ ಸುಮ್ನೆ ಕೈ ಹಾಕೊಂದು ಫೋನ್ ಒಂದ್ ವಾಚ್ ಎತ್ಕೋದ್ರೆ ಯಾವನಿಗೂ ಗೊತ್ತೂ ಆಗಲ್ಲ, ಅಷ್ಟೊಂದ್ ಜನ. ಅವು ಸೆಕೆಂಡ್ ಹ್ಯಾಂಡ್ ಬಿಡಿ, ಯಾರು ತಾಳಲ್ಲ. ಮತ್ ನಾನು ಹಾಕಿರೋ ಕೂಲಿಂಗ್ ಗ್ಲಾಸ್ ಚೋರ್ ಬಜಾರ್ ತಗೊಬಿಟ್ಟಿ ಅನ್ಕೊಬಿಟ್ಟಿರ. ನನ್ ಮೊದ್ಲೇ ಇಲ್ಲಿ ಬರ್ಬೇಕಲ್ಲ ತಗೊಬಂದಿದ್ದೆ, ಮತ್ತೆ ಯಾರು ಇಲ್ಲಿ ತಗೊಬಿಟ್ಟಿ ಅಂತ ಅನ್ಕೊಬಿಟ್ಟಿರ. ಹ್ಮ್. ಒಳ್ಳೊಳ್ಳೆ ಫೋನ್ ಚಾರ್ಜರ್ ಎಲ್ಲ ಇದಾವೆ ಇಲ್ಲಿ. C type, iPhone, adapter with cable. ನಮ್ಗೆ ಚಿಕ್ಕಪೇಟೆಯಲ್ಲಿ ಮನೋಜ್ ಅವ್ರಿಗೆ ಏನೇನ್ ಇಷ್ಟ ಆಯ್ತು ಅಂತ ಕೇಳೋಣ. ಏನೇನ್ ಇಷ್ಟ ಆಯ್ತು
ಯಾರಿಗ್ ಬೇಕಿ ಗುರು, ಜನದೊಳಗ್ ನುಗ್ಗದೇ ಕಷ್ಟ.
ಮತ್ತೆ?
ನಮ್ ಹುಡ್ಗನ್ ಫಸ್ಟ್ ವ್ಲಾಗು, ಎಲ್ಲ ಸಪೋರ್ಟ್ ಮಾಡಿ ಅಷ್ಟೇ.
ಹಾ.